ಅಣ್ಣ, ದಿಲೀಪರ ಮನಿ ಇದಾನ? ಎಲ್ಲದಾರ ನಾವು? ಹಾ, ಓಕೆ
Imontan rokoivnade mime hon reside.
sir. Dilip sir.
ಬರ್ರಿಪ್ಪ, ಯಾರು? ಕುಂದ್ರಿ ಕುಂದ್ರಿ, ಯಾರು?
Sir, ನಾವು ರಿಪೋರ್ಟರ್ ಅಂತ ಸರ್.
ಹಾ, ರಿಪೋರ್ಟರ್ ಹೇಳಪ್ಪ, ಏನು
ಸರ್, ನಾ ಆರ್ಟಿಕಲ್ ಬುಕ್ಸ್ ಬರ್ತೀನಿ ಸರ್. ಸ್ವಲ್ಪ ಮ- ನಿಮ್ ಬಗ್ಗೆ ಮಾಹಿತಿ ಬೇಕಾಗಿತ್ತು ಸರ್.
ಏನಪ್ಪ ಮಾಹಿತಿ ಹೇಳು.
ಸರ್ ಸರ್ ಅದೇ ಸ್- ಅದೇ ಸರ್, ನಿಮ್ಮ ಹಿಂದಿನ ಸ್ಟೋರಿ ಕೇಳಕಂತ ಬಂತು ಸರ್.
ಹೇಳಪ್ಪ, ಏನಪ್ಪ ಅದು ಹಿಂದಿಲ್ ಸ್ಟೋರಿ?
ಅದೇ ಸರ್, ಹಳೆ ಬೀಡು ಗುಡು ಬಗ್ಗೆ ಸರ್. ಸರ್, ಅಷ್ಟೇ ಯಾಕೆ ಗಾಬರಿ ಪಡ್ತೀರಾ ಸರ್? ಹೇಳಿ ಸರ್. ಗಾಬರಿ ಪಡಾಕ್ ಕುಂತೀರ ಅಂದ್ರೆ ಅದ್ರ ಬಗ್ಗೆ ಏನೋ ವಿಷಯ ಐತಿ ಸರ್. ಈ ನಿಮ್ ವಿಷಯ ಏನೈತಿ ಇಡೀ ಜನತೆಗೆ ತಿಳಿಸ್ಬೇಕು ಸರ್. ಹೇಳಿ ಸರ್, ಪ್ಲೀಸ್ ಸರ್.
ಅದು ದೊಡ್ಡ ಮಹಾ ಇದನ್ನ ಐತಪ್ಪ ಅಲ್ಲಿ. ಅದು ನನ್ನ ಜೀವನದಾಗ ಕಲಿಸ್ಲಾರ್ದ ಪಾಠನ ಕಲಿಸ್ಬಿಡ್ತದ.
ಸರ್, ನೀವು ಬಚ್ಚಿಟ್ಕೊಂಡ್ ಕುಂತ್ರೆ ಆಗಲ್ಲ ಸರ್. ಎಲ್ಲರಿಗೂ ವ್ಯಕ್ತಪಡಿಸಲೇಬೇಕು ಸರ್. ಹೇಳಿ ಸರ್, ಪ್ಲೀಸ್.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಈ ಕತೆ ಶುರು ಕತೆ ಶುರು ಆಗೋದು ಎರಡ್ ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಮೂರು ಮಂದಿ ಮೂರು ಮಂದಿ ಸೇರಿ ಸೇರಿ ನಿಧಿ ಹುಡುಕಲು ನಿಧಿ ಹುಡುಕಲು ಹೋಗುತ್ತಾರೆ ಹೋಗುತ್ತಾರೆ.
ಇಲ್ಲ ಹಾಕ್ತಾರ ಇಲ್ಲಪ್ಪ.
ಯಾರು ಇಲ್ಲೇ ಹುಡುಗ ಇಲ್ಲ, ಗಾಡಿ ಹೋಗೋದಿಲ್ಲ, ಕರ್ಕೊಂತ ಹೋಗು ನೋಡು.
ಇದಂತ ಕಗ್ರ ಶೇಡ್ಲಿಯಪ್ಪ, ಯಾವಾದಾರ ನಾಗಿ ಬೆನ್ ಹತ್ತಿದ್ರೆ ಹೆಂಗ?
ಹೇ ಅಲ್ಲೇ ಬರ್ತಾವಲ್ಲೇ.
ಎದಕ್ ಬರ್ತೀಯ ಅಪ್ಪ ದೇವ್ಗಿವ ಮತ್ ಯಾವ ಯಪ್ಪ ಚಂದ್ರ, ನನಗಾಗುಲ್ಲ ಯಪ್ಪ, ನಾನು ನಡಿ ಬರ್ತೀನಿ.
ಏ ಬಾ ಅಲ್ಲೇ, ಎಷ್ಟು ಹೆದರ್ತೀವಿ ನಾವು?
ಹೌದೇ ಹುಡುಗ, ಯಾವ ದೇವಪ್ಪ ಮತ್ ಕಾಡ್ ಕಗ್ರ.
ಅಂಜ್ಬರ್ಕ ನನ್ನ ಮಗ ಇವ ಮೊದಲ.
ಯಾ ದೇವ್ ಬಾ ಅಂದಿಲ್ಲ,
ಲೇ ಅಪ್ಪ, ಬ್ಯಾಟ್ರಿ ಯಾರ ಇರ್ಲಿ ಲೇ.
ಬಾ ಬಾ ಹಚ್ಕೊಂತ ಬಾ.
ಯಪ್ಪ ಅಂದ್ರಲೇ
ಏ ಯಪ್ಪ, ಎಂತ ದಾರ್ಯಾಗ ಕರ್ಕೊಂಡ್ ಬಂದಿರ್ಲಿ ಯಪ್ಪ.
ಹ್ಮ್
ಬಲ್ಲ ಸಿದ್ಲಿಂಗ ಈ ಕಡೆ ಬಾ.
ಯಪ್ಪ, ಇದೇನ್ ದೇವ್ರು ಎಲ್ಲೆಲ್ಲಿ ಬರ್ತದೆ?
ಯಪ್ಪ
ಏ ದಿಲೀಪ,
ದೇವ ದೇವ್ರು ಬಾಳ ಇದೆ.
ಏ ಕಲ್ಲದಲ್ಲೇ ಬರೀ ಮುಳ್ಳು ಕಲ್ಲು.
ಚಂದ್ರ ನೋಡ್ಲಿ ಅಲ್ಲಿ ಕಲ್ಲು.
ಓ ಯಪ್ಪ, ಇವ ದಿಲ್ಲಿ ಹೊಕ್ಕ ಪುಂಡ ಹುಲಿ ಅಂತೇಳಿ ದಿಲೀಪ ಎಂತೆಂತೆಲ್ಲ ಕರ್ಕೊಂಡ್ ಅಡ್ಡಾಡ್ತಾನ.
ಏನ ಏ ಹಂಗೇನಿಲ್ ಬಾ.
ಹ್ಮ್ ಚಂದ್ರ, ಎಲ್ಲೋ ಗೆಜ್ಜೆ ಶಬ್ದ ಕೇಳಕತ್ತೈತಿ ನನಗ.
ಏ ಯಾಕೆ ಗೆಜ್ಜೆ ಸಾಬದ್ಲೆ ಇಲ್ಲೇನ್ ತರ್ತಿ? ಇಂತಲ್ಲೆಲ್ಲ ಗೆಜ್ಜೆ ಸಾಬದನ?
ಇಲ್ಲ ಯಪ್ಪ,
ಏ ಬಾಲೆ ನೀ ಲೇ ಏನೈತಿ?
ಲೇ ಎಲ್ಲರ ಏನ್ರ ಮ್ಯಾಕ್ ಬಂದೈತೆ ನೋಡು.
ನಾವು ಗುರಿ ಏನ್ ಇಟ್ಟಿವಿ ಆ ಗುರಿ ತಲುಪ್ಬೇಕು. ನೀವು ಈ ತರ ಮಾಡಿದ್ರೆ ಹೆಂಗ್ ನೀವು?
ದೇವ್ರಿಗೆ ಏನೋ ಸೌಂಡ್ ಬಂದಾಗ ದಿಲೀಪ ಕೇಳ್ತಿಲ್ಲ ನಿನಗರ?
ಏ ಯಾದಿಲ್ಲ ಈಗ ಕೇಳಲ್ಲ ಏನಿಲ್ಲ, ಸುಮ್ನ ನೀವು ಇಬ್ರು ನಾನ್ ನೀವ್ ಹೆದರ್ದ್ರಲ್ಲ ನಾನೇ ಹೆದರ್ಸ್ ನೋಡ್ಲಿ ನೀವು. ಬಾಲೆ ಸಿದ್ಲಿಂಗ ಹೊಸ್ರು ಮುಂದ್ ಬಾ.
ಲೇ ಯಾವಾದ್ರ ಆಂಟಿ ಗಿಂಟಿ ಚೈನಾ ಬಕ್ಕಂದೈತಿ ಏನ್ ನೋಡ್ಲೆ ಮತ್ತ ಅದಾನ ಏನ?
ಇಲ್ಲಿ ಇಲ್ಲಿ ಚಂದ್ರ,
ಆ ಚಂದ್ರ ಬರೀ ಅದ ನೋಡ, ಅದ ಸುದ್ದಿ ನೋಡ ಅವ. ನಾವ್ ಗುರಿ ಏನಿಟ್ಟಿ ನಾವು
ಏ ತಡಿ, ಅಲ್ಲಿ ಗುರಿ ಇಟ್ಟಿ ಇಲ್ಲಿ ಹಿಂದಿನ ಗುರ್ರ ಅಂದಂಗ ಮಾಡತ್ ನಂಗ.
ನೋಡ, ಅವ್ನ್ ಗೆಜ್ಜೆ ಸೌಂಡ್ ಕೇಳ್ತಂತ ನಿಂಗ್ ಗುರ್ರ ಅನ್ನತ್ತ ಯಾರ ಕೇಳ್ಬೇಕಿದ್ರಾಗ?
ಏ ಒಟ್ಟ ಏನಾಯ್ತಪ್ಪ ಅಪ್ಪ.
ಏನಿಲ್ವಾ
ಲೇ ಅಪ್ಪ ದಿಲೀಪ ಕೇಳಕತ್ತೈತ್ ನೋಡ್ರಿ, ಕೇಳ್ತಿರ್ಲಿ.
ಲೇ ತಡ್ಲೆ ತಡ್ಲಿ ಕೇಳ್ರಿ ಅಕ್ಕ ಅಕ್ಕ.
ಇಲ್ಲಿ ಲೇ ನಿಮ್ಮ ನೀವು ಏನ್ ಲೇ ಚಂದ್ರ ಲೇ ಇವು ಏನ್ ಇವು?
ಲೇ ಯಾ ಶಬ್ದನ ಇಲ್ಲಿ ಬರ್ಲೇ ಅಪ್ಪ.
ಯಪ್ಪ ಏ ಹೋದ್ಲೆ ಏ ಯಪ್ಪ ಹೋದ್ಲೆಪ್ಪ ದೇವು,
ಏನ್ ಲೇ? ಹ ಏನ ಲೇ ಈಟತನ ಗೆಜ್ಜೆ ಅಂದ್ ಕಾಟಿ ದೇವ್ ಅನ್ಬಳ್ಳಿ.
ಏ ಇಲ್ಲ ಬಾಲೆ ನೀ
ಅಲ್ಲಿ ಏನ್ ಕಾಣವಲ್ತ? ಹ ಲೇ
ನನಗೆ ಯಾಕ ಭಯ ಆಗತೈತಿ.
ಏ ನಿಮ್ ಹೇಳ್ತಿ ನೀವ್ ಹೆದರಿದ್ರಲ್ಲಿ ನಮ್ಮನ್ನ ಹೆದರ್ಸಿರ್ಲಿ ನೀವು. ನಾ
ಇವ ಶಬ್ದ
ಆಗೈತೆ ದಿಲೀಪ ಅದು.
ಏನಿಲ್ಲ ಬಾಲೆ, ನೀ ಏನ್ ಲೇ ಸಿದ್ಲಿಂಗ ಅವ ಚಂದ್ರಾಗೂ ನೋಡ ಅವ್ ಒಟ್ಟ ಬುದ್ಧಿ ನೋಡ ಅವ.
ಏ ಏನಿಲ್ಲ ಲೇ
ಯಾ
ಇಲ್ಲೇ ಇಂಥ ಕಲ್ಲಾಗ ಯಾ ನಿಧಿ ಸಿಗುತ್ತಂತ ಬಂದಿರ್ಲಿ.
ನೋಡ್ಲ.
ಏ ಐತ್ ಬಾಲೆ, ನಾನು ನನ್ ಕಡೆ ಇದು ಐತಿ ಚಿ.
ಈ
ಹಿಡಿದ್ಲೆ ಹುಡುಗ.
ಏನ್ ಅನ್ಸ್ಬರ್ಕ್ ಸುಳ ಮಗನ ಕರ್ಕೊಂಡ್ ಬಂದಿವೋ ಮರ್ರೆ.
ಇದು ಕರ್ಕೊಂಡು ಮದ್ವಿಗ್ ಹೋದಾಗತ್ ನೋಡ್ ನಮ್ ಬಳೆ.
ಯಪ್ಪ
ಏ ದಿಲೀಪ, ಇವನ್ ನಡ್ಕಕ್ಕೋ ಈ ತರ ಇವ ನಮ್ಮನ್ನ
ನನ್ನ ಊರಿಗೆ ಬಿಟ್ಟು ಬಂದ್ಬಿಡ್ಲಿ
ಏ ಏನ್ ಏನ್ ಹೆದರ್ ಬಿಡ ಸೋಮಗದಿಲ್ಲ ನೀನ.
ಇಲ್ಲ ಹಿಡಿದ್ಲೆ ಅದು ಕಾರ್ ಹಿಡಿದು ಬಿಟ್ಟೈತ್ಲೆ.
ಅಲ್ಲ ನಾವ್ ಧೈರ್ಯ ಇರ್ಬೇಕ. ಏನ್
ಇಲ್ಲೋಡಿ ಒಂದ್ ನಡ್ಗು ನೋಡು. ಅಯ್ಯೋ ಅಯ್ಯೋ ಅವನ ಆತ್ ನಮ್ಮನ್ನೇ ನೀವು ನಿಧಿನ ತೆಗಿಸ್ಕೊಳ್ಳ ಏನು ತೆಗಿಸ್ಕೊಳ್ಳ ಎಲ್ಲಿ?
ನಾವ್ ಗುರಿ ಇಟ್ಟಿದ್ದ ಹಂಗ ಇದು ಇಲ್ಲ. ಏ ಬಾ ಇರ್ಲಿ ಬಾ ಬಾ ಹೆದರ್ ಬೇಡ ಬಾಲೆ.
ಇಲ್ಲ ಅಪ್ಪ, ನಾನು ಬಿಟ್ಟು ಬರ್ಲಿ ಅಪ್ಪ.
ಇಲ್ಲೇ ಮುಕ್ಕೊಂದ್ ಬಿಡತ್ತಮ್ಮ. ಲೇ ದಿಲೀಪ, ಏನ ಐತ್ಲಿ ಅಪ್ಪ, ಯಾರ ನನ್ ಕೈ ಹಿಡಿದ್ ಜಗ್ಗಿದ್ರಲಿ ಅಪ್ಪ. ಲೇ
ಏನ್ ಹೆದರ್ತಿಲ್ಲ, ಏನ್ ಹೆದರ್ ಬಿಡಕ್ ಸೋಮಕ್ಳಿದ್ರಲ್ಲ ನೀವಿಬ್ರು. ಯಾ ಏನಿಲ್ಲ ಬರ್ರಿಲ್ಲ, ನನ್ ಮ್ಯಾಗ್ರ ವಿಶ್ವಾಸ ಐತಿಲ್ಲ ನಿಮ್ಗ?
ನಾ ಏನ್ ಜೀವ
ಲೇ ಅಪ್ಪ ವಾಲ್ಯಪ್ಪ ಅಪ್ಪ ನಾನ. ಲೇ
ನಾ ಏನ್ ಜೀವ ಅಂತೀನಿ.
ಬರ್ಲೆ, ಹಂಗ ಮಾಡ್ಬೇಡ ಬರ್ಲೆ.
ಲೇ ಕೈ ಜಗ್ತ್ಲೆ ನಮ್ದು.
ಯಾ ಏನಿಲ್ಲ ಬರ್ಲೆ, ನೀವು ಸುಮ್ನೆ ನಿಮ್ ಭ್ರಮೆ ಅದೆಲ್ಲ, ಓನ್ಲಿ ನಿಮ್ ಭ್ರಮೆ.
ಲೇ
ಏನೈತಿಲ್ಲ, ಏನಿಲ್ಲ ಈಗ, ಏನಿಲ್ಲ ಬರ್ರಿ
ಅದನ್ನ ಕಾಲ್ ಕೈಗತ್ತ ನಾ ಏನ್ ಜೀವ ಅಂತಿರ್ಲೇ ನೀವು.
ಬರ್ಲೆ ಅಪ್ಪ, ಇಲ್ಲಿ ಬರ್ಲೆ, ಇಲ್ಲಿ ಬರ್ಲೆ.
ಯಾವ್ಲೇವ ಗಂಡ್ಸಾಗಿದ್ರಿ ಇದ್ರಿ ಬರ್ರಿ. ಹಾ ಅಲ್ಲಿ ಇಲ್ಲಿ ಕುಂತ ಹೆಂಗಸರ್ ಯಾವಾರ ಮಾಡ್ತಾರೆ ಬರ್ಲೆ. ಹ್ಮ್
ಇಲ್ಲಿ ಹುಡುಕು.
ಯಾರಿಲ್ಲ ಬರ್ಲೆ, ನೀವು ಏನ್ ಬಾ ಹಣ ಅಂತ ಹೆದರಪ್ಪ ನೀವು ಹುಡ್ರು. ಯಾರ ಮಂದಿ ಇರ್ತಾರ ಬಾ, ಅವ್ರು ನಮ್ಮ ಮಂಗಿ ಎದಕ್ರ ಬಂದಿರ್ತಾರೆ.
ನೋಡ್ ಮಕ್ಳು ಅಂಜ್ ಹೆಂಗ್ ಹೋದ್ರು, ಎಲ್ಲಿ ಒಬ್ಬನು ಕಾಣಲ್ಲ, ಏನೇನ ಜಗ್ಗಿದಂಗ ಆತ ಏನೇನ ಆತ.
ಎಲ್ಲದಾರ ನೋಡ್ಲಿ, ನನಗ ಒಬ್ರು ಕಾಣಲ್ರ, ನಿಮ್ಗೆ ಹೆಂಗ್ ಕಾಣಕತ್ತಾರ ಅವ್ರ?
ನಾನ್ ಹೇಳಿದ್ರೆ ನಿಮ್ಗೆ ಸುಳ್ಳು ಹೇಳ್ದಂಗ ಆಗತ್ತಾ? ಈಗ ದಿಲಕ್ಕೆ ಗೊತ್ತಾಗವಲ್ಲ.
ಏ ನೋಡೇ ಬಿಡ್ತೀನಿ ತರ್ಲಿ, ಯಾರು ಯಾರ ಅವ್ರು ಎಲ್ಲಿ ಏನ್ ನನಗಂಕರ್ ಯಾರು ಕಾಣೋಲ್ರಪ್ಪ.
ಲೇ ಯಪ್ಪ ಬಂದ್ರ ಬರ್ಲಿ ಬರ್ಲಿ, ನಮ್ ಜೋಡಿ ಪಾಲ್ ಕೊಡಾಕ್ ಬರ್ತ ಯಾವನಾರ ನಮ್ಮ ಮಂಗ್ ಬಂದಿರ್ಬೇಕು, ಇರ್ಲಿ
ಎಲ್ಲಿ ದಿಲಕ?
ಅಲ್ಲಿ ಬಂದ್ರ ಕೊಡೋನ್ಲಿ ಅವಂಗ, ಆದ್ರೆ ನೀವು ಹೆದರಕತ್ತಿರ್ಲ ನನಗ, ಅದಕ್ಕ ಇದು ಬಂತು ಈಗ.
ಬರ್ರಿ. ಈ ಮಗನ್ ಇಲ್ಲೇ ಹೋಗಿ ಶೋಯ್ ಬಿಡು ಮತ್ತಾಗ.
ಏ ದಿಲಕ ಅಂದ್ ಮುಟ್ ಬರ್ಲಿ.
ಏ ತಡ್ಲೆ, ಯಾರು ಯಾರು ನನಗ್ ಕಾಣವಲ್ರಿ
ಏಪ್ಪ ಬ್ಯಾಡ ಬಲ್ಲಿ.
ತಡ್ರಿ, ನೀವು ಹೆದ್ರ ಬಿಡಕ್ ಸೋ ಮಕ್ಕ ಬಿಡ್ಲಿ ನೀವು.
ಏ ಬ್ಯಾಡ್ಲಿ ಲೇ.
ಆ
ಯಾರಿಲ್ ಬರ್ರಿ,
ಯಪ್ಪ.
ಯಾರಿಲ್ಲ ನಡ್ರಿ ನಡ್ರಿ.
ಹೋಗ್ಬರ್ಲಿ, ಧೈರ್ಯ ಮಾಡಮ್ಮ ಬಾ.
ಏ ದಿಲಕ ಹಿಂದ ಅಲ್ಲಿ
ಹ ಬಂದ್ನಲ್ಲ.
ಏ ಏನಿಲ್ಲ ನಡ್ರಿ, ನೀವು ಗನ ಹೆದ್ರ ಬಿಡಕ್ ಸೋ ಮಕ್ಕಳು ನೀವು.
ಹ
ಹಿಂದೆ ಅಪ್ಪ ನೀ ಹಿಂದ್ ಕಾಣಲ್ಲ.
ಅಯ್ಯೋ ಹಿಂದಕ್ಕೆ ಹೋಗಿದ್ ನೋಡ್, ನಾವ್ ಏನಾತಂತೇಳಿ ನಾವ್ ಅಂತೀವಿ.
ಹ್ಮ್ ನಾವು ಏನೋ ಐತಿಲ್ಲ ಇವ್ರು, ಅದಕ್ಕೆ ಹೆದರಕತ್ತಾರ ಇವ್ರು. ಯಾಕೆ ಹೆದರಕತ್ತಾರ ನನಗ ಏನೋ ಐತಿಲ್ಲ ಸಮಥಿಂಗ್.
ದಿಲಕ ಹಿಂದ ನೋಡಿ.
ಏ ಇಲ್ಲೇ ಇದೀನಿ ನಡ್ರಿ, ಜನ ಹೆದ್ರ ಬಿಡಕ್ ನೀವು ನಡ್ರಿ.
ಬಂದಲ್ಲಿ ಅಪ್ಪ ಮೊದ್ಲ ಮುಕ್ಳು ಬಿಟ್ಬಿಟ್ಟು ಹಿಡ್ದಾವು.
ಯಾರು ನೀನು? ನಾನು ಇದು ಹುಡುಕಿದ್ರೆ ನೀನ್ ಹೇಳ್ತೀವಿ.
ಏ ಬಂದ್ರ ಕೋಟ್ಯಾಗ ಪತ್ತೆ ಐತಿ ಇಲ್ಲಿ ನಾವು.
ಜಾಗ ದೂರ ಐತಿನ?
ಆತ್ ಇಲ್ಲೇ ಐತಿ, ಇನ್ನೊಂದ್ ಚೂರು ಐತಿ ಇಲ್ಲೇ, ಇನ್ನೊಂದ್ ಸ್ವಲ್ಪ.
ಹೌದಾ? ಈ ಗಿಡದ ಬಡ್ಡ್ಯಾಗ ಏನ್ರ ಐತ ನೋಡ ಮನ, ಬಾಳ ಅಳಿಗಾಡ್ತ.
ಏ ಅಲ್ಲಿ ಅಲ್ಲಿಲ್ಲ, ಇಲ್ಲಿ ಐತ್ ಬಾ ಇಲ್ಲ, ಅದಕ್ ನಾ ಇದೇ ಐತ್ ಬಾ ಇಲ್ಲ ನನ್ ಕಡೆ ಹೇಳ್ತೇನ.
ಹ್ಮ್
ಐಸ್ ಕಾಣ್ತೈತೇನಪ್ಪ ಮೊಮ್ಮಗನ ನಿನ್ ತಾಕ.
ಅಲ್ಲಿಯಪ್ಪ ತಿಂದಿದ್ದೆಲ್ಲ ಕರಗುವಂಗಾತ ನಡ್ಕೊಂಬಂದು ಅವನು ಓಡಲ್ಲ ಜೀವ ಹೊಡಕ.
ಏನೈತೆ ಅಪ್ಪ ಇಲ್ಲಿ? ಅವ್ರಿಬ್ರು ಬಿಟ್ಟು ಹೋದ್ರ ಅಪ್ಪ, ಏನೈತೆ ಅಪ್ಪ ಇಲ್ಲಿ? ಏನೈತಪ್ಪ ಅಪ್ಪ ಇಲ್ಲಿ? ಅವ್ರು ಬಿಟ್ ಬಿಟ್ಟಂಕರ್ ಹೋದ್ರ ನನ್ನ ಅವ್ರ ಹೆತ್ತಿ. ಓ ಅಪ್ಪ, ಶಿವ ಶಿವ ಶಿವ.
ಆ ದೇವ್ ಬೆನ್ನತ್ತಿ ನೀರ್ನ ಖಾಲಿ ಆದವು. ಇದ್ದ ಒಂದ್ ನೈಂಟಿ ಶರೀರನ ನಿಶೆ ಇಳಿತ ಒಂದ್ ನೀರ್. ಯವ್ವ, ಯಪ್ಪ, ಯವ್ವ, ಹಪ್, ಹಪ್.